ಸರ್ ಸಿಕ್ಕಾಪಡೆ ಏನಂದ್ರೆ ನಮ್ಮಲ್ಲಿ ಎಮೋಷನ್ಸ್ ಸಿಕ್ಕಾಪಡೆ ವರ್ಕೌಟ್ ಆಗುತ್ತೆ ನಾವೆಲ್ಲ ನಮ್ಮ ನೇಟಿವಿಟಿಲಿ ಫ್ಯಾಮಿಲಿ ಎಮೋಷನ್ಸ್ ಸಿಕ್ಕಾಪಡೆ ಇರೋದ್ರಿಂದ ನಮ್ಗೆ ಏನಾಗುತ್ತೆ ಚಂದನ್ ಶೆಟ್ಟಿ ಇದುವರೆಗೂ ಏನ್ ನೋಡಿದ್ರಿ ನೀವು ಸಾಂಗ್ಸ್ ಅಲ್ಲಿ ನೋಡಿದ್ರಿ ಅದ್ರ ಡೆಡ್ ಅಪೋಸಿಟ್ ಕ್ಯಾರೆಕ್ಟ್ರು ಮೂರು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ ಸ್ಟಾಮರಿಂಗು ಪ್ರತಿಯೊಬ್ರು ನೋಡ್ತಾ ಇದೆ ಆಕ್ಚುಲಿ ಪ್ರತಿಯೊಬ್ರು ಕಣ್ಣಲ್ಲೂ ಸೊ ಹೆಣ್ಮಕ್ಳು ಕಣ್ಣಲ್ಲಿ ನೀರಿತ್ತು ಅದು ನನಗೆ ಸಿಕ್ಕಾಪಡೆ ಖುಷಿ ಆಗ್ತದೆ ಇದು ಸ್ಟೂಡೆಂಟ್ಸು ಜೊತೆಗೆ ಫ್ಯಾಮಿಲಿ ಕಾಲೇಜ್ ಕ್ರೌಡು ಫ್ಯಾಮಿಲಿ ಎಲ್ಲರೂ ನೋಡೋ ಮೂವಿ ಆಗಿದೆ ನನಗೆ ನಿಜವಾಗ್ಲೂ ಏನೇನ್ ಅಂತ ಗೊತ್ತಾಗ್ತಿಲ್ಲ ಎಸ್ಪೆಷಲಿ ಇದು ಮಾಸಿವ್ ಹಿಟ್ ಆಗೋ ಅದು ರಿಯಾಕ್ಷನ್ ಗೊತ್ತಾಗ್ತದೆ ಐ ವೆರಿ ಎಕ್ಸೈಟೆಡ್ ಸರ್ ಸರ್ ಕ್ಲೈಮ್ಯಾಕ್ಸ್ ಟಿಸ್ಟಿಗೆ ಜನ ತುಂಬಾ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಇದೆ ಯಾಕೆಂದ್ರೆ ಸಿನ್ಮಾ ಕ್ಲೈಮ್ಯಾಕ್ಸ್ ಲಾಸ್ಟ್ ಇನ್ ಫಿಫ್ಟೀನ್ ಮಿನಿಟ್ಸ್ ಇದೆಲ್ಲ ಸರ್ ಈ ಸಿನಿಮಾ ಲಾಸ್ಟ್ ಫಿಫ್ಟೀನ್ ಮಿನಿಟ್ಸ್ ಸಿನಿಮಾ ಗ್ರಾಫಿಕ್ ಚೇಂಜ್ ಮಾಡುತ್ತೆ ಇದು ಕಂಪ್ಲೀಟ್ ಎಕ್ಸ್ಟ್ರಾಡಿನರಿ ಮಾಸಿವ್ ಆಗಿ ಇದೆ ಓವರ್ ಆಲ್ ಇವಾಗ ನಡೀತಿರೋ ನಿಮ್ ಟೂ ಮಂತ್ಸ್ ಹಿಂದೆಯಿಂದ ನಡೀತಿರೋ ಇನ್ಸಿಡೆಂಟಿಗೂ ಒಂದು ಮೆಸೇಜ್ ಇದೆ ಅಲ್ಟಿಮೇಟ್ಲಿ ಅದಕ್ಕೂ ಇದಕ್ಕೂ ತುಂಬಾ ಕನೆಕ್ಟಿವ್ ಇದೆ ಏನೇನು ಇನ್ಸಿಡೆಂಟ್ ಟೂ ಮಂತ್ ನೋಡ್ತಾ ಇದ್ದೀರಿ ಅದಕ್ಕೆ ಒಂದು ಅಲ್ಟಿಮೇಟ್ಲಿ ರಿಯಲೈಸೇಷನ್ ಈ ಸಿನಿಮಾದಲ್ಲಿ ನಾನು ಸರ್ ಹೇಳಿದ್ದೀನಿ ವಾಯ್ಸ್ ಓವರ್ ಬರೋದು ಚಂದನ್ ಶೆಟ್ಟಿ ಅವರೇ ಮಾಡೋದ್ಲಿ ವಾಯ್ಸ್ ಓವರ್ ಏನು ಬರುತ್ತೆ ಅದು ಚಂದನ್ ಶೆಟ್ಟಿ ಕ್ಯಾರೆಕ್ಟರ್ ವಾಯ್ಸ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇದುವರೆಗೂ ಲೀಡ್ ಮಾಡಿರಲಿಲ್ಲ ಅದು ಒಂದು ಕ್ಯಾರೆಕ್ಟರ್ ಬಿಕಾಸ್ ಆಫ್ ವಾಯ್ಸ್ ಅಂದ್ರೆ ಅನ್ನು ನಮಗೆ ತಿಳಿ ಬುದ್ಧಿ ಹೇಳೋದು ದೇವ್ರು ಅಂತ ಹೇಳ್ತೀವಿ ಆ ವಾಯ್ಸ್ ಹಿಡ್ಕೊಂಡು ಟ್ರೈ ಮಾಡಿದೆ ಖಂಡಿತ ತುಂಬ ಖುಷಿ ಆಗ್ತದೆ ನನ್ನ ಸ್ಟೂಡೆಂಟ್ಸ್ ಗಳಿಗೆ ಮತ್ತೆ ಪೇರೆಂಟ್ಸ್ ಗಳಿಗೆ ಎಸ್ಪೆಷಲಿ ಇನ್ನು ಹತ್ರ ಇನ್ನೂ ಹತ್ರ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ ನನಗೆ ಇದಕ್ಕೆ ಬಂದಿರುವಂಥ ಒಂದು ಮೆಸೇಜು ಪ್ರತಿಯೊಬ್ಬ ಪೇರೆಂಟ್ಸು ಸ್ಟೂಡೆಂಟ್ಸ್ ಒಟ್ಟಿಗೆ ಕಿತ್ತು ಹೋಗಿ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಖಂಡಿತವಾದರೂ ಅವರ ಮುಂದಿನ ಫ್ಯೂಚರ್ ಸ್ಟೂಡೆಂಟ್ಸ್ಗಳ ಫ್ಯೂಚರ್ ಮತ್ತೆ ಪೇರೆಂಟ್ಸ್ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ ಸರ್ ಥಿಯೇಟರ್ ನೋಡಿದಾರ ಸಿನಿಮಾನ ಆಡಿಯನ್ಸ್ ರೆಸ್ಪಾನ್ಸ್ ಹೇಗಿತ್ತು ನಿಮ್ಗೆ ಎಷ್ಟು ಖುಷಿ ಆಯ್ತು ಸಕ್ಕತ್ ಖುಷಿ ಆಯ್ತು ಬಿಕಾಸ್ ನಮ್ಮನ್ನ ನಾವು ಫಸ್ಟ್ ಟೈಮ್ ಬಿಗ್ ಸ್ಕ್ರೀನಲ್ಲಿ ನೋಡ್ಕೊತಾರದು ಅದ್ರ ಕರ್ನಾಟಕದ ನೂರ ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂದಿದೆ ಮಳೆಗಾಲ ಕಾಲೇಜ್ ಸ್ಟಾರ್ಟ್ ಆಗಿದೆ ಯುವಕರು ಯಾವ ತರದ ಡಿಜಿಟಲ್ ಅಜ ಅಡಿಕ್ಷನ್ಗೆ ಬಲಿಯಾಗ್ತಾ ಇದ್ದಾರೆ ಇವತ್ತಿನ ಸಮಾಜದ ನೈಜ ಕಥೆಯನ್ನು ಹೆಂಡಿರ್ತಕ್ಕಂಥ ಅರುಣ್ ಅಮುಕ್ತ ಅವರಿಗೆ ಒಂದು ಟೀಚಿಯರ್ಸ್ ಹೇಳ್ತಾ ಅರುಣ್ ಅಮುಕ್ತ ಅವರ ಮಕ್ಕಳು ನಾವೆಲ್ಲ ನಾವೆಲ್ಲ ಒಂದು ಪಿಕ್ಚರ್ ಮಾಡಿದ್ದೀವಿ ಇನ್ಸ್ಪೆಕ್ಟರ್ ಪಾತ್ರ ನನ್ನ ಮಗಳು ಕಾಲೇಜ್ ಸ್ಟೂಡೆಂಟು ಮನೋಜ್ ಆ್ಯಂಡ್ ಅಮರ್ ಈ ಥರದ್ದೆಲ್ಲ ಚಂದನ್ ಶೆಟ್ಟಿ ಅವರಿಗೆ ಇದೊಂದು ಮೇಲ್ಗಲ್ಲು ನಮಗೆಲ್ಲರಿಗೂ ಒಂದು ಅಮೇಸಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ನಾವೆಲ್ಲ ನಮ್ಮ ಶಕ್ತಿ ಮೀರಿ ನಾವು ಕೊಟ್ಟಿದ್ದೇವೆ ಕರ್ನಾಟಕದ ಜನ ಪ್ರೋತ್ಸಾಹ ಮಾಡಬೇಕು ಹೊಸ ಥರದ ನವಯೋಗದ ಡಿಜಿಟಲ್ ಕಥೆಯನ್ನು ನಿಮ್ಮ ಜೀವನದಲ್ಲಿ ಆಗುವ ಕಥೆಯನ್ನು ಸಾರಿದ್ದೇವೆ ಮಾಡಿದ್ದೇವೆ ಬಂದು ನೋಡಿ हरसी जय हिंद वंदे यू